ಚೆನ್ನಾಗೈತೆ ಕಣ. ಹಂಗೈತೆ ಮಗ ನೀರು.
Good good.
ನಾಮದ ಚಿಲುಮೆ ದೇವರಾಯನದುರ್ಗ ಬೆಟ್ಟದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ.
ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ದೇವರಾಯನ ದುರ್ಗದ ಹತ್ರ ಇರುವಂತಹ ನಾಮದ ಚಿಲುಮೆ ಅಥವಾ ಜಿಂಕೆ ವನ ಅಂತ. ಇದು ವಾರದಲ್ಲಿ ಸೋಮವಾರ ಮಾತ್ರ ರಜಾ ದಿನ ಇರುತ್ತೆ, ರಜಾ ಇರುತ್ತೆ. ಅದು ಬಿಟ್ಟು ಮಿಕ್ಕಿದ ದಿನ ಎಲ್ಲ ಓಪನ್ ಇರುತ್ತೆ. ಮತ್ತು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದರವರೆಗೆ ಓಪನ್ ಇರುತ್ತೆ. ದೊಡ್ಡವರಿಗೆ ಹತ್ತು ರೂಪಾಯಿ, ಮಕ್ಕಳಿಗೆ ಐದು ರೂಪಾಯಿ ಟಿಕೆಟ್ ತಗೋಬೇಕಾಗುತ್ತೆ. ಮತ್ತು ಇಲ್ಲಿ ಜಿಂಕೆಗಳ ಸಂತತಿ ತುಂಬ ಇದೆ, ಜಿಂಕೆ ಮತ್ತು ಸಾರ್ಗ. ಅದು ನೋಡಿಕೊಂಡು ನಾವು ಮುಂದೆ ಹೋದರೆ ಅಲ್ಲೇ ಸಿಗದೆ ನಮಗೆ ನಾಮದ ಚಿಲುಮೆ. ನಾಮದ ಚಿಲುಮೆ ಅನ್ನೋದು ಏನಕ್ಕೆ ಬಂತು ಹೆಸರು ಅನ್ನೋದಾದರೆ, ರಾಮ ಲಕ್ಷ್ಮಣ ಮತ್ತು ಸೀತೆ ವನವಾಸವನ್ನು ಕೆಲವು ದಿನಗಳ ಕಾಲ ಇಲ್ಲಿ ಕಳೆದರಂತೆ ಅನ್ನೋದು ಒಂದು ಕತೆ ಇದೆ. ಅದನ್ನೆಲ್ಲ ತಿಳ್ಕೊಳ್ಳೋಣ, ಅದು ಹೇಗಿದೆ ಏನು ಎತ್ತ ಅನ್ನೋದ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲಿ ಮಗ ಇದು? ಏನು ಚಿಲುಮೆ ಅಂದಲ್ಲ, ಯಾವುದಿದು?
ಜಿಂಕೆಗಳು ನೋಡ, ಅಲ್ಲಿ ನೋಡು ಚೇತ, ಇಲ್ಲೇನು ಚೇತ, ಏಡಿಕಾಯಿ ನೋಡ ಇಲ್ಲಿ, ಕ್ರಾಬು
ಜಿಂಕೆ ಎಡೆಕಾಯಿ ಮುಟ್ಬಾರ್ದು, ಎಡೆಕಾಯಿ ಇದು.
ಕ್ರಾಬ್
ಚೆನ್ನಾಗಿ ಮಾಡೋ ಮಗ, ಕ್ರಾಪ್ ಥರನೇ ಮಾಡೋರು
ಕ್ರಾಬ್
ನೋಡಿ. ಇವು ಕೊಂಬವಲ್ಲ ಇವೆಲ್ಲ ಕೆಲವು ಸಾರ್ಗಗಳವೆ.
ಮೇವಿರೋ ಜಾಗಕ್ಕೆ ಬೇಲಿ ಹಾಕ್ಬಿಡ್ತಾರೆ. ಮೇನ್ ಮೇಯ್ತಾ ಹೋಗ್ಬಿಟ್ಟು
ಅವು ಈ ಕಡೆ ಬರ್ಬೇಕಾಗಿತ್ತರ
ಈಗ ಮತ್ತೆ ಅವಕ್ಕೆ ಔಷಧಿ ಇದು ಏನದು ತಿನ್ನೋಕೆ ಏನಾಗ್ತಾರೆ?
ಎಲ್ಲರಿಗೂ
ತಿನ್ನಕ್ಕೆ ಸೊಪ್ಪು ಸದೆ
ಹಾಕ್ತಾರೆ, ಆಹಾರ ಹಾಕ್ತಾರೆ.
ನೋಡಲ್ಲಿ ಮೇವು ಒಳ್ಳೆ ಚೆನ್ನಾಗದೆ, ಎಲ್ಲ ಬೇಲಿ ಹಾಕ್ಬಿಟ್ಟ.
ಅಲ್ಲಿ ಹಾಕ್ತಾರೇನೋ ಒಳಗಡೆ. ಅಲ್ಲಿ ಆಗಿದ್ದಾಗ ಬಂದರೆ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ
ಮಳೆಗಾಲದಲ್ಲಿ ಮಗ ನೀ ಹೆಂಗಾಗುತ್ತೆ ಗೊತ್ತಾ, ಯಾವುದೋ ಮಲೆನಾಡು ಕಡೆ ಬಂದ ಅನ್ಸುತ್ತಿದ್ದೆಲ್ಲ ಪ್ಲೇಸು.
ಹಾಂ
ಹಂಗಾರೆ ನಾವು ಜೂ ಜುಲೈ ಆಗಸ್ಟ್ ಆ ಟೈಮಲ್ಲಿ ಬರ್ಬೇಕು.
ರಾಂಗ್ ಟೈಮಲ್ಲಿ ಬಂದಿದ್ದೀವಿ.
ಅಲ್ಲ, ನೀನು ನವೆಂಬರ್ ಡಿಸೆಂಬರ್ಗೆ ಬಂದ್ರೂ ಓಕೆನೆ, ಅವಾಗಲೂ
ಮುಂದೆ ಮ್ಯಾಕ್ ನೋಡು.
ಅಲ್ಲ ಅಲ್ಲ ಇವಾಗ ರಾಂಗ್ ಟೈಮಲ್ಲಿ ಬಂದಿದ್ದೀವಾ?
ಹಸಿರಾಗಿರುತ್ತೆ. ಈ ರಾಂಗ್ ಟೈಮು ಸ್ವಲ್ಪ ಡಿಸೆಂಬರ್ ಭಾರಿ ಸಿಟ್ಟು, ಒಂಥರ ಭಯ, ಸಿಟ್ಟು ಜಾಸ್ತಿ ಯಾವ ಕಂಡ್ರೆ ಅದೊಂಥರ ಒಂಥರ ಪ್ರಾಣಿ ಕಣ,
ಹೌದು, ಬನ್ನಿ ನೋಡೋಣ. ನಾವು ಪ್ರಾಣಿ,
ನಮ್ಗೆ ಇಡ್ಸೋದಿಲ್ಲ.
ನಮ್ಮ ಯೋಗಿಗೆ ಏನು ಭಯನೇ ಇಲ್ವೇನಪ್ಪ ಅವು ಕಂಡ್ರೆ.
ಯಾಕೆ ಭಯ ಬಾಬ್ರೆ,
ಹಾಂ
ಅವು ನಮ್ಮಂಗೆ ಜೀವಿ ಕಣೋ, ಯಾಕೆ ಹೆದರ್ಕೋಬೇಕು?
ಹಾಂ ಒಂಟ್ರಗಪ್ಪೆ ಮಗ.
ನೀವು ಇಲ್ಲಿದ್ದಷ್ಟು ದಿನ ಸೇಫು, ಕಾಡಿಗೆ ಹೋದ್ರೆ ಬಡ್ದು ಬೈಕ್ ಹಾಕೊಂಡ್ಬಿಡ್ತವೆ.
ಹಾಂ ಅಷ್ಟೇ.
ಆಯ್ತು, ಚೆನ್ನಾಗವೆ ದಿನ ಎರಡೆರಡು, ವಾರಕ್ಕೆ ಎರಡೆರಡು ಹೊಡ್ಕೊಂಡು ತಿನ್ಕೋತವೆ ಚಿರತೆ ಅವು ಇವು.
ಇವು ಇವನೇ ತಿನ್ಕೋತಾವಲ್ಲ ಅವು, ಚಿರತೆ ಹುಲಿ ಸಿಂಹ ಎಲ್ಲ ಬೇಟೆ ಆಡ್ಕೋತವೆ ಕಾಡಲ್ಲಿ. ಇವು ಇವೇನೇ ಆಹಾರ ಅವಕ್ಕೆ ಜಾಸ್ತಿ, ಇನ್ನು ಬೇರೆ ಇನ್ನೇನು ತಿನ್ನೋಕ್ಕಾಗಲ್ವಲ್ಲ ಅವು.
ಹ್ಞೂ ಇನ್ನೊಂದು
ಬಟ್ ಇದ್ರ ಸಂತತಿ ಜಾಸ್ತಿ ಇರುತ್ತೆ, ಅವೇ ಕಡಿಮೆ.
ಇದ್ರ ಸಂದೆ ಜಾಸ್ತಿ ಇರ್ತದೆ. ಹೌದು, ಇದರಲ್ಲಿ ಬಂಡೀಪುರಕ್ಕೆ ಹೋದ್ರೆ ಏಕ ರೋಡ್ ಸೈಡ್ ಫುಲ್ ಇರುತ್ತೆ ಅಲ್ಲಿ ಮಂದೆ ಕುರಿತ.
ಫಾರೆಸ್ಟ್ ಆಫೀಸರ್ ಮಂದೆ ಕುರಿಗಳ ಥರ.
ಹೌದು,
ಇನ್ನೊಂದು ಮಾದೇಶ್ವರ ಬೆಟ್ಟದಲ್ಲಿ ಕಾಡಂದಿಗಳು ನೋಡಿದೆ ಹೆಂಗವೆ, ಕಾಲ್ ಕಾಲ್ಗೆ ಸಿಗ್ತವೆ.
ಹಾಂ ಏನು ಜಾಸ್ತಿ ಆಗ್ಬಿಟ್ಟವು ಇವಾಗ, ಮೊದ್ಲಿರ್ತಾ ಇರ್ಲಿಲ್ಲ.
ಮೊದ್ಲಿ ಮೊದ್ಲು ಇರ್ತಾ ಇರ್ಲಿಲ್ಲ
ಅದೇ ನಮ್ಮ ಇವನ್ ಬ್ರದರು ಅದನ್ನ ಮಾಮೂಲಿ ಹಂದಿ ಅಂತ, ಇಲ್ಲ ನನ್ನ ಕಾಡಂದಿ ಅಂತ.
ಕಾಡಂದಿ ಅವನು.
ಒಂಡ್ರಗೊಪ್ಪೆ ಚೆನ್ನಾಗದೆ ಮದು, ಚೆನ್ನಾಗಿ ಮಾಡೋರು ಒಂಡ್ರಗೊಪ್ಪೆನ.
ಯಾವುದು ಹೋಮ್ವರ್ಕ್ ಬುಕ್ಕಾ?
ಎಲ್ಲ ಕ್ಲೋಸ್ ಮಾಡೋಲ್ಲ ಮಗ ಈಗ.
ಇಷ್ಟು ಕೈ ಸಿಗಿದೆ ನೀರು.
ವಾಟರ್ can
ಮತ್ತೆ ಹೆಂಗಿತ್ತು ಗೊತ್ತಾ ಬಂಡೆ ಇಲ್ವೇನೋ, ಸೇಮ್ ಅದೇ ಥರ ಬಂಡೆ, ಅದೇ ಸುಮ್ಮನೆ ಒಂದು ಒಳ್ಕಲ್ ಓಪನ್ ಜಾಗ.
ಅಲ್ಲ, ಅದೇನೇ ಇದು ಸುಮ್ಮನೆ ಎಲ್ಲ ಗಲೀಜು ಮಾಡ್ತಾರೆ ಅಂದ್ಬಿಟ್ಟು ಇವಾಗ ಹಿಂಗೆ ಈ ಥರ ಇದು ಮಾಡಿ ಇಟ್ಬಿಟ್ಟವ್ರೆ.
ಅಲ್ಲಿ ಫೋಟೋ ತಕ್ಕೋ ಇಲ್ಲಿ ಡೀಟೇಲಲ್ಲಿ.
ಹ್ಞೂ
ಕಾಯಿನೆಲ್ಲ ಹತ್ತಿದವ್ರು
ಕಾಯಿನೆಲ್ಲ ಆಗಿಲ್ಲ ಮನೆ ಜನಗಳು ಹತ್ತಿರ್ತಾರೆ.
ಬನ್ನಿ.
ಚೆನ್ನಾಗೈತೆ. ಹಂಗೈತೆ ಮಗ ನೀರು.
Good good.
ಹಿಂಗೆ ಹಿಡ್ಕೊಂಡು ಕುಡಿಯೋಣ ನಾವು ಕುಡ್ದಪ್ಪ.
ನಮ್ಮ ಮೈನವ್ರು ಟೇಸ್ಟ್ ನೋಡಿದ್ರು. ಹಾಂ, ಪ್ಯೂರ್ ಫಿಲ್ಟ್ರಪ್ಪ ಇದು. ಫಿಲ್ಟ್ರ್ ನೀರು ಅಂದರೆ ಇದೇನೇನೆ.
ಒಂದು ವಾಟರ್ can ಎತ್ಕೊಂಡ್ಬಿಟ್ಟಿದ್ರೆ
ಅದು ಮಗ ಚೆನ್ನಾಗೈತೆ.
ಹ್ಞೂ
ಹ್ಞೂ,
ಸಾಕು ಬಾರೋ ಇವಾಗ.
ಕುಡಿಬೇಕು ಜೋರಾಗಿ.
ನಾನು ಗ್ಯಾಪ್ನೆಸ್ಬೇಕಿತ್ತು, ನೀವು ಜಾಸ್ತಿ ಸತಿ ಬಂದಿರೋನು, ತಪ್ಪು ನಂದೆ. ಹುಟ್ಟಿದ ನಾರ್ತ್ ಇಂಡಿಯಾ ಆದರೂ ಪೂರ್ತಿ ಬೆಳಗ್ಗೆ ಬಂದಿದ್ದೆಲ್ಲ ಸೌತ್ ಇಂಡಿಯಾನೇ.
ಏನು ಮಗ ಇಲ್ಲ ಐತಲ್ಲ, ಹೇಳು ಮಗ.
ತಿಲಕ ಬಿಡೋ ಸಂದರ್ಭ ಬಂತು. ನೀ ಬಂಡೆಯ ಹೇಳ.
ನೀಟ್ ನೀಟಾಗ ಹೆಂಗೆ ಹೇಳ್ತೀಯ ನೋಡುವ. ಹಾಂ ಹೇಳು ಮಗ, ಶುರು ಮಾಡು ಮಗ.
ನಾಮದ ಚಿಲುಮೆ. ದೇವರಾಯನದುರ್ಗ ಬೆಟ್ಟದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ಬಂದು ಕೆಲ ಕಾಲ ವನವಾಸ ಅನುಭವಿಸುತ್ತಿದ್ದರು ಎಂಬ ಕಥೆ ಇದೆ. ಒಂದು ದಿನ ಬೆಳಿಗ್ಗೆ ಬಂಡೆಯ ಮೇಲೆ ರಾಮ ಕುಳಿತಿದ್ದ. ಆಗ ಹಣೆಗೆ ತಿಲಕ ಬಿಡುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ, ನೀರು ಸಿಗಲಿಲ್ಲ. ಸ್ಥಳದಲ್ಲೇ ಬಾಣ ಹೂಡಿ ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಬಂಡೆಯ ಒಳ ಹೊಕ್ಕು ರಂಧ್ರವಾಗಿ ನೀರಿನ ಬುಗ್ಗೆ ಚಿಮ್ಮಿತು. ಆ ನೀರಿನ ಸಹಾಯದಿಂದ ರಾಮ ಹಣೆಗೆ ನಾಮವನ್ನಿಟ್ಟು ಇಟ್ಟುಕೊಂಡು ಈ ಪ್ರದೇಶ ನಾಮದ ಚಿಲುಮೆ ಎಂದೇ ಪ್ರಖ್ಯಾತವಾಯಿತು.
ಪ್ರದೇಶ ನಾಮದ ಚಿಲುಮೆ ಎಂದೇ ಪ್ರಖ್ಯಾತವಾಯಿತು. ಅದೇ ನಾಮದ ಚಿಲುಮೆ ಈಗಿರ್ ಬರ್ತಾ ಇರೋ ನೀರು ನೋಡು. ನಮ್ಮದು ಬಿಡ್ತಾ ಇಲ್ಲ, ಕುಡಿತಾನೆ ಅವನೇ, ಕುಡ್ಕೊಂಡ ಎಲ್ಲ.
ನೀನು ಕುಡಿಬೇಕಿತ್ತಲ್ವಾ?
ಹಾಂ,
ನಾನು
ನೀರು ಕುಡಿಸ್ತಾ ಇದ್ದೀವಿ
ಇನ್ನೇ
ಕುಡ್ಬಿಡ್ತೀನಿ ಅದು ಯಾವ
ನಾವು.
ಕುಡಿಬೇಕು.
ನೀರು ಏನೂ ಆಗಲ್ಲ ಇದು, ಯಾವ ನೀರು ಕುಡಿ.
ಹಾಂ, ಆದರೂ ಒಂಥರ ಮಳೆ ಟೈಮಲ್ಲಿ ಬಂದರೆ, ಮಳೆ ಆಗಿರೋ ಟೈಮಲ್ಲಿ ಸಖತ್ತಾಗಿರುತ್ತೆ ಪ್ಲೇಸ್ ಇದು.
ನೋಡು, ಈ ನೀರು ಹೋಗಿ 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 ಅಲ್ಲಿ ಕೆರೆ ಆಗಿದೆ ಅದು.
ಹಾಂ
ಪೈಪ್ ಮಾಡ್ಬಿಟ್ಟಾರ.
ಪೈಪ್ ಕನೆಕ್ಷನ್
ಹಾಂ ಹಾಂ ಅಂದರೆ ಈಗ ಇವಾಗ ಕಡಿಮೆ ಆಗಿದೆ ನೀರು
ಏ ಇದು ಕಟ್ಟೆ ಇರ್ಲಿಲ್ಲ, ಇದು ಮೊದಲು ಕಟ್ಟೆ ಇರ್ಲಿಲ್ಲ, ಸುಮ್ಮನೆ ಹಂಗೆ ಬೈಲಿಗೆ ಬಿಟ್ಬಿಡ್ತಿದ್ರು.
ಅಲ್ಲ ಮಧು? ನೀರು ಕಡಿಮೆ ಆಗಿದೆ, ಜಾಸ್ತಿ ಹೋಗುತ್ತೆ ತಾನೇ ಇಲ್ಲಿ?
ಯಾವಾಗ್ಲೂ ಇಷ್ಟೇ ಇಷ್ಟೇ.
ಇಷ್ಟೇನೇನಾ? ಇಷ್ಟೇ
ಯಾವ ಎನಿಗೆ ಎಂತ ಮಳೆ
ಎಂತ ಮಳೆ ಬರ್ತದೆ?
ಅಲ್ಲ, ಮಳೆ ಮಳೆಗಾಲದಲ್ಲೂ ಇಷ್ಟೇನೇನಾ?
ಮಳೆ ಬೇಸಿಗೆ ಎಲ್ಲದರಲ್ಲೂ ಹಿಂಗೆ, ಯಾವ್ದು ಜಾಸ್ತಿ ಆಗೋದು ಏನಿಲ್ಲ, ಎನಿ ಟೈಮ್ ಇಷ್ಟೇ ಹೋಗ್ತಿರುತ್ತೆ.
ಹಾಂ,
ಚಲ್
ಹಂಗಾರೆ ಅದು ಪಕ್ಕ ಬಿಡಿದು.
ಯಾವಾಗಲೂ ಜಾಸ್ತಿ ಆಗೋದು ಕಡಿಮೆ ಆಗೋದು.
ಹಾಂ,
ಏ ಕೆಮ್ಮು ಕಡಿಮೆ ಆಯ್ತದ ಕಣ, ಇನ್ನೊಂದು ಸ್ವಲ್ಪ ಕುಡಿದ್ಬಿಟ್ರಿ ಎಲ್ಲ ಒಂಟೆ ಹೋಗ್ಬೋದೇನೋ.
ಕುಡಿಯೋ ಮರ್ಯಾ ಮತ್ತೆ
ಝೂಮ್ ಮಾಡ್ತೀವಿ ಚೇತನ.
ಆ್ಯಕ್ಚುಲಿ ದುಡ್ಡು ಕೊಟ್ಟು ಫಿಲ್ಟರ್ ನೀರು ಕುಡಿತೀವಿ, ನ್ಯಾಚುರಲ್ ಫಿಲ್ಟ್ರ್ ಇದು. ಈ ಬಾವಿ ಕೆರೆ ಕಟ್ಟೆಗಳೇ ಕುಡಿತಿದ್ದೋ.
ಹ್ಞೂ, ಈಗ ಇದು ಯಾವುದು ಹೊಳೆ ಹೊಳೆಗಳಲ್ಲಿ ಅರ್ಕಾವತಿ ನದಿಲಿ ಕುಡಿತಿರ್ಲೇನಪ್ಪ?
ಕಾಡಿಗೆ ಹೋದ್ರೆ ಮಳ್ಳನ್ನು ಬಗೆದ್ಬಿಟ್ಟು ಹೊಳೆಗಳಲ್ಲಿ ಕುಡಿತಿದ್ದೋ.
ಕುಡ್ದಿದ್ದೀವಿ,
ಹಾಂ, ಕುಡಿದಿದ್ದೀವಿ ನಾವು.
ಹಾ, ಚಿಲ್ಮೆ ತೆಗ್ದ್ಬಿಟ್ಟು.
ನಾವು ಒಳಗೆ ಕುಡ್ದಿದ್ದೀವಿ,
ಚಿಲುಮೆ
ಹೌದೌದು, ನಾವು ಕುಡ್ದಿದ್ವಿ
ಚೆನ್ನಾಗಿತ್ತು.
ತೆಗೆದ್ಬಿಟ್ಟು ಹಿಂಗೆ ಬಗೆದ್ಬಿಟ್ರೆ ಮಳ್ಳಲ್ಲಿ ಒಂದಷ್ಟೊತ್ತು ಬಿಟ್ಟರೆ ಚಿಲ್ತ್ಕೊಳ್ಳುವು.
ನಾವು ಕುಡ್ದಿದ್ವಿ.
ಆ ನೀರು ಹೆಂಗಿರುವ ಗೊತ್ತಾ?
ಬಗಿತಾ ಇದ್ದಂಗೆ ಚೆನ್ನಾಗಿರುವ ಅವು,
ಹಾಂ, ಬಗ ಈಗ ನೀರು ಎಲ್ಲೈತೆ
ಇಲ್ಲ ಸ್ವಲ್ಪ ಬಿಟ್ರೆ ಇನ್ನೂ ಕ್ಲೀನಾಗಿ ಬರೋದು.
ಇದು ತಿಳಿಯವು.
ನೀರದು? ಇವತ್ತು ಹೊಳೆಲಿ ನೀರು ಕುಡಿಕಾಯ್ತದಾ?
ಹ್ಮ್,
ಚಿಲುಮೆ ತೆಗಿಕಾಗುತ್ತಾ
ಕುಡಿಯೋದು ಬೇಡ,
ನೀರು ಹಾಳಾಗೋಗ್ಲಿ,
ಹೋಗ್ಲಿ.
ಹಾಂ, ಕಾಲಿಡಕ್ಕಾಯ್ತದಾ?
ಕಾಲಿಡಕ್ಕಾಯ್ತದ
ಸತ್ಯ ಬೆಳ್ಕೊ
ವಾಕಿಂಗ್ ಬಿಟ್ಬಿಟ್ಟೆ ಒಳೆ.
ಹಾಂ,
ಸ್ನಾನ ಎಲ್ಲ ಮಾಡ್ತಿದ್ವಿ ಅಲ್ಲಿ.
ಎಲ್ಲ ಸತ್ಯ ಬೆಳ್ಕೊ ಎಲ್ಲ.
ನೋಡಿ ಎಷ್ಟು ನ್ಯಾಚುರಲ್ ಆಗೈತೆ ನೀರಿದು.
ಸುಮ್ಮನೆ ಹಿಡ್ಕೊಳ್ಳೋಣ ಅಂತ ಮಾಡ್ತೀನಿ.
ಕ್ರಿಸ್ಟಲ್ ಕ್ಲಿಯರ್
ನೋಡು. ಅಗೋ ಈಗ ಚೆಕ್ ಮಾಡಿದ್ರು ಹೆಂಗಿರೋದು ಗೊತ್ತಾ
ಹಿಂಗ್ ಕುಡ್ದೆ.
ಆರೋ.
ಅದು ಫಿಲ್ಟ್ರಲ್ಲಿ.
ಹಾಂ,
ಹೌದು, ಮೂಲ ಇಲ್ಲಿ ಗೊತ್ತಾಗ್ತಾ ಇಲ್ಲ, ನೋಡಿದ್ರೆ ಕಣ್ಣಿಗೆ ಕಾಣಿಸ್ತಿತ್ತು.
ಕಾಣಿಸ್ತಾನೆ ಇಲ್ಲ ಅಲ್ಲಿ, ಗೊತ್ತಾಗ್ತಾನೆ ಇಲ್ಲ ಎಲ್ಲಿಂದ ಬರ್ತಾ ಇದೆ ಏನು ಅನ್ನೋದೇನೋ ಒಂಚೂರು ಗೊತ್ತಾಗ್ತಾ ಇಲ್ಲ.
ಗೊತ್ತಾಯ್ತಾನೆ ಇಲ್ಲ ಕಣಪ್ಪ ನೀರು ನೀರು ಇನ್ನೂ ಕುಡಿಯಲ್ಲ ಅನ್ನಿಸ್ತದೆ. ಇವನ್ ಮುಖ ಬಂದ್ರೆ ತೊಳೆದ್ಬಿಟ್ಲೆ ನಾಮ ಹಾಕಿದ್ಯದೊಳ.